So hello guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಇವತ್ತಿನ ಡೈಲಿ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಷಯದಲ್ಲಿ, ಇವತ್ತಿನ ವೀಡಿಯೋದಲ್ಲಿ ನಾನು ಒಂದು ಟೂ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆಯಿತಾ? ಏನಂತ ಹೇಳಿದ್ರೆ, ತುಂಬ ದಿನದಿಂದ ಇದ್ರ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೆ. ಒಂದು ಒಂದ್ರ ಬಗ್ಗೆ, ಇನ್ನೊಂದ್ರ ಬಗ್ಗೆ ಈಗ ಯೂಟ್ಯೂಬಲ್ಲಿ ಯೂಟ್ಯೂಬ್ ತೆಗೆದ್ರೆ ಅದೇ ಕಂಟೆಂಟು ಅದೇ ರೆಕಮೆಂಡ್ ಆಗ್ತಾಯಿದೆ. ಸೊ ಹಾಗಾಗಿ ಏನಕ್ಕೆ ಇಷ್ಟೊಂದು ಅದೇ ವಿಡಿಯೋ ರಿಪೀಟ್ ರಿಪೀಟ್ ಆಗ್ತಾಯಿದೆ ಅಂತ ನೋಡಿದಾಗ ನನಗೊಂದು ಒಂದು ಥಾಟ್ ಬಂತು, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನೂ ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ thank you so much. ಇವತ್ತು ಹಾಂ ನಿನ್ನೆ ನನ್ನ ಮಗುಗೆ ಟೆನ್ ಮಂತ್ ಕಂಪ್ಲೀಟ್ ಆಯಿತು. ಸೊ ಅದ್ರದ್ದು ಫೋಟೋಶೂಟ್ ಮಾಡಿರಲಿಲ್ಲ, ಹಾಗಾಗಿ ಅದ್ರದ್ದು ಫೋಟೋಶೂಟ್ ಮಾಡಬೇಕು ಇವತ್ತು. ಇದೇ ವ್ಲಾಗಲ್ಲಿ ಅಟ್ಯಾಚ್ ಮಾಡ್ತೀನಿ. ಆ್ಯಂಡ್ ಎರಡು ಟಾಪಿಕ್ ಏನಪ್ಪ ಅಂತಂದರೆ, ಒಂದು ಟಾಪಿಕ್ ಬಂದು ಸೌಜನ್ಯ ಅಕ್ಕನ ಬಗ್ಗೆ. ಸೊ ಇನ್ನೊಂದು ಸೀರೆ ಜಗಳ ಆಡ್ತಾ ಇದ್ದಾರಲ್ಲ ಯೂಟ್ಯೂಬಲ್ಲಿ, ಸೀರೆ ಜಗಳ. ಸೊ ಅದ್ರ ಬಗ್ಗೆ ಒಂಚೂರು ಮಾತಾಡೋಣ ಅಂಥೇಳಿ. ನಾನೇನು ಅಷ್ಟೊಂದು ದೊಡ್ಡ youtuber ಅಲ್ಲ, ಅವ್ರು ಹೇಳ್ದಂಗೆ ಯಾರು ಸೆಲ್ಲರ್ ಇದ್ದಾರಲ್ಲ, ಚಿಕ್ಕ youtuber ಅಂತ ಮೆನ್ಷನ್ ಮಾಡಿದ್ದಾರಲ್ವ, ಅವ್ರು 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 ಹೇಳ್ದಂಗೆ ನಾನೇನು ಅಷ್ಟೊಂದು ದೊಡ್ಡ youtuber ಅಲ್ಲ, ಚಿಕ್ಕ ಯೂಟ್ಯೂಬರೇ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಕ್ವಿಕ್ಕಾಗಿ ನನಗೇನು ಒಪಿನಿಯನ್ ಇದೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಆಯಿತಾ? ಏನು ನಿಮಗೇನು ಅನ್ನಿಸ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ I know ಆ ವ್ಯೂಸ್ ನನಗೆ ಜಾಸ್ತಿ ಬರ್ತಾಯಿಲ್ಲ, ಬಟ್ ಯಾರಾದರೂ ಅಕಸ್ಮಾತ್ ವ್ಯೂಸ್ ಆಗಿ ಯಾರಿಗಾದರೂ ಏನಾದರೂ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಾನು ರಿಪ್ಲೈ ಕೂಡ ಮಾಡ್ತೀನಿ ಆ ಕಮೆಂಟ್ಗೆ, ನೋಡ್ತೀನಿ, ಆಯಿತಾ? ನನ್ನ ಕಮ್ಯುನಿಟಿ ಲೈನ್ ಕಡೆಯಿಂದ ನನಗೆ ಸ್ವಲ್ಪ ಏನದು ಪ್ರಾಬ್ಲಮ್ ಆಗಿದೆ, ಹಾಗಾಗಿ ನನಗೆ ಇಂಪ್ರೆಷನ್ನೇ ಜಾಸ್ತಿ ಕೊಡ್ತಾಯಿಲ್ಲ ಯೂಟ್ಯೂಬು. It's okay, ಒಂದು ಒಂದು ಒಂದಷ್ಟು ದಿನ ಟೈಮ್ ಬೇಕು ಅಂತ ಮೆಸೇಜ್ ಬಂದಿದೆ ಗೈಡ್ಲೈನಿಂದ. ಓಕೆ, ಅಲ್ಲಿವರೆಗೂ ವೀಡಿಯೋ ಮಾಡ್ತಾರೆ, ನನ್ನ ಕಣ್ ನನ್ನ ಒಂದು ಕರ್ತವ್ಯ ನಾನು ಮಾಡ್ತಾರಣ್ಣ. ಆ ವ್ಯೂಸ್ ಆಗೋದು ಬಿಡೋದು ಅದು ಸೆಕೆಂಡ್ರಿ, ನನಗೆ ಅದು ಬೇಕಾಗಿಲ್ಲ. ನಾನು ಮಾಡ್ತಾರೋ ಕೆಲಸ ಏನು ಅದನ್ನು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನು ಕ್ಲಾರಿಟಿಯಾಗಿ ಕೊಡ್ತಾ ಇದ್ದೀನಿ. ನನ್ನ ಮಗ ಮಲ್ಕೊಂಡಿದ್ದಾನೆ, ಹಾಗಾಗಿ ಕಿಚನಿಗೆ ಬಂದುಬಿಟ್ಟೆ ನಾನು ಮಾತಾಡೋಣ ಅಂತೇಳಿ. ಯಾಕಂದರೆ ಹಾಲಲ್ಲಿ ಮಾತಾಡಿದರೆ ಅವನು ಎದ್ದು ಬಿಡ್ತಾನೆ. ಆ್ಯಂಡ್ ಆಲ್ಸೋ ಸ್ವಲ್ಪ ನಿಧಾನಕ್ಕೆ ಏನಾದರೂ ಕೇಳಿಸ್ತಿದ್ರೆ ವಾಯ್ಸು ಸ್ವಲ್ಪ ಲೌಡ್ ಸ್ಪೀಕರ್ ಕೊಟ್ಕೊಂಡು ಕೇಳಿಸ್ಕೊಳ್ಳಿ, ಆಯಿತಾ? ನಿಧಾನಕ್ಕೆ ಮಾತಾಡ್ತೀನಿ, ಜಸ್ಟ್ because ಅವನು ಎದ್ದು ಬಿಡ್ತಾನೆ ಅಂಥೇಳಿ. ಸೊ ಫಸ್ಟಿಗೆ ನಾನು ಸೀರೆ ಟಾಪಿಕ್ ಬಗ್ಗೆ ಮಾತಾಡ್ಬಿಡ್ತೀನಿ, ಆಯಿತಾ? ಇವಾಗ ಯಾರು ಸೆಲ್ಲರು ಮತ್ತು ಬೈಯರ್ ಇದ್ದಾರಲ್ವ, ಅವರಿಬ್ಬರಲ್ಲಿ ಯಾರ್ದು ಮಿಸ್ಟೇಕ್ ಅಂತ ಹೇಳಿ ಹೇಳೋಕ್ಕೆ ಆಗ್ತಾಯಿಲ್ಲ ಇವಾಗ, ಆಯಿತಾ? ಇವಾಗ ನಮ್ಗೆ ಯಾವುದೋ ಒಂದು ಆನ್ಲೈನಲ್ಲಿ ಸೀರೆ ಇಷ್ಟ ಆಗುತ್ತೆ ಅಂತ, ಜಸ್ಟ್ because ನಾನೇ ಸ್ಯಾರಿ ಅನ್ನೋದು ಎಕ್ಸಾಂಪಲ್ ಕೊಡ್ತಾ ಇರೋದು ನಿಮಗೆ, ಅನ್ನೋದು ಇಷ್ಟ ಆಗುತ್ತೆ ಅಂತ ಹೇಳಿ ಅಂತ ಅಂದ್ಕೊಳ್ಳಿ. ಅದನ್ನು ನಾವು ತೊಗೊಂಡು ತಗೊಂಡು ಅಂತ ಅಂದ್ಕೊಳ್ಳಿ. ಈ ಒಂಥರ ಏನದು ಫಸ್ಟು ನಾವು ಓಪನ್ ಮಾಡಿ ನೋಡಿ ಏನು ಎತ್ತ ಅಂತ ತಿಳ್ಕೊ, ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳಿ. ಏನಾದರೂ ಡ್ಯಾಮೇಜ್ ಇದ್ದರೆ ಅಥವಾ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ನಾವು ಯಾರು ಬೈಯರ್ ಇದ್ದರೆ ಬೈಯರ್ ಇರ್ತಾರಲ್ಲ ಅವ್ರಿಗೆ ಹೇಳಿದ್ರೆ ಅವ್ರೇನಾದರೂ ಒಂದು ಹೇಳ್ಬೋದೇನೋ, ಇಲ್ಲ ಎಕ್ಸ್ಚೇಂಜ್ ಮಾಡಿಕೊಡ್ತಾರೋ ಅಥವಾ ಇನ್ನೊಂದು ಮಾಡಿಕೊಡ್ತಾರೋ ಏನೋ ಒಂದು ಮಾಡ್ತಿದ್ರು ಆಯಿತಾ. ಇವರು ಫಸ್ಟ್ ಆಫ್ ಆಲ್ ಡೈರೆಕ್ಟಾಗಿ ಏನು ಮಾಡಿಬಿಟ್ಟಿದ್ದಾರೆ, ಯೂಟ್ಯೂಬಲ್ಲಿ ಹಾಕ್ಬಿಟ್ಟಿದ್ದಾರೆ ಆಯಿತಾ. ಅದು ಮೇಯ್ನ್ ಮಿಸ್ಟೇಕ್ ಆಗಿರೋದು. ಅವರು ಮೇ ಬಿ ಯೂಟ್ಯೂಬಲ್ಲಿ ಹಾಕದೆ, ನಾನು ಹೇಳ್ತಾ ಇರೋದು ಯೂಟ್ಯೂಬಲ್ಲಿ ಹಾಕದೆ ಹಾಗೆ ಕೇಳಿದ್ದಿದ್ರೆ ಮೇ ಬಿ ಚೇಂಜ್ ಮಾಡಿಕೊಡ್ತಾ ಇದ್ರೇನೋ, ಇಷ್ಟು ಮಟ್ಟಿಗೆ ಜಗಳ ಆಗ್ತಾ ಇರಲಿಲ್ವೇನೋ ಮೇ ಬಿ. ಇವರು ಫಸ್ಟೇ ಯೂಟ್ಯೂಬಲ್ಲಿ ಹಾಕ್ಬಿಟ್ರಲ್ಲ, ಅವ್ರಿಗೆ ಸ್ವಲ್ಪ ಟ್ರಿಗರ್ ಆಗೋಯ್ತು. ಯಾರು ಬೈಯರ್ ಇದ್ದಾರೆ, ಸಾರಿ ಸೆಲ್ಲರ್ ಇದ್ದಾರಲ್ಲ, ಅವ್ರಿಗೆ ಟ್ರಿಗರ್ ಆಗೋಯ್ತು. ಅದು ಮೇನ್ ಆಗಿರೋದು ಇದರಲ್ಲಿ. ಸೊ ಟ್ರಿಗರ್ ಆಗೋಯ್ತಲ್ಲ, ನನ್ನ ಇದು ಯಾರಿಗೆ ಆದರೂ ಅವ್ರದ್ದೊಂದು ಬಿಸ್ನೆಸ್ಸು, ಅವ್ರದ್ದೊಂದು ನ್ಯಾಕ್ ಅಂತ ಇರುತ್ತೆ, ಅವರು ಒಂದು ನೇಮ್ ಅಂತ ಇರುತ್ತೆ, ಅವ್ರಿಗೆ ಹೌದಾ ಒಂದು ಸ್ಟ್ಯಾಂಡರ್ಡ್ ಅಂತ ಇರುತ್ತೆ. ಅದು ಸ್ಟ್ ಆ ಸ್ಟ್ಯಾಂಡರ್ಡ್ಗೆ ಧಕ್ಕೆ ಬರುತ್ತೆ ಅಂದರೆ ಸ್ವಲ್ಪ ಎಲ್ಲರಿಗೂ ಟ್ರಿಗರ್ ಹಾಗೇ ಆಗುತ್ತೆ, ಅಪ್ ಅಫ್ಕೋರ್ಸ್ ಆಗುತ್ತೆ. ಅವ್ರು ಅಷ್ಟು ಕಷ್ಟಪಟ್ಕೊಂಡು ಬೆಳೀತಿರ್ತಾರೆ, ಅಷ್ಟು ಕಷ್ಟಪಟ್ಕೊಂಡು ಸೇಲ್ ಮಾಡ್ತಿರ್ತಾರೆ. ಯಾರೋ ಒಬ್ಬರು ಬಂದು ಈ ರೀತಿ ಸೀರೆ ತೊಗೊಳೋದಕ್ಕೆ ಹಾಗಾಯಿತು ಹಿಂಗಾಯಿತು ಅಂತ ಮೆನ್ಷನ್ ಮಾಡಿದಾಗ ಅಫ್ಕೋರ್ಸ್ ಅವ್ರಿಗೆ ಕೋಪ ಬರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ನಾನು ಅವ್ರ ಪರ, ಬೈಯರ್ ಪರ ಮಾತಾಡ್ತಾಯಿದ್ದೀನಿ ಅಂತ ನೀವು ಅಂದ್ಕೊಬಿಡಿ, ನಾನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಅಂತ, ಓಕೆನಾ? ಅಫ್ಕೋರ್ಸ್ ಕೋಪ ಬರುತ್ತೆ, ಯಾಕಂದರೆ ಯಾರು ಎಷ್ಟೊಂದು ಜನ ನೋಡ್ತಿರ್ತಾರೆ ವೀಡಿಯೋಸ್ನ, ಅವ್ರ ಚ ಅವ್ರ ಪೇಜ್ ಬಗ್ಗೆ ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಗುತ್ತೆ ಅಂಥೇಳಿ ಅವರು ಟ್ರಿಗರ್ ಟ್ರಿಗರ್ ಆಗಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಟ್ರಿಗರ್ ಆಗೋ ಆಗಿರೋರು ಎಷ್ಟು ಮಟ್ಟಿಗೆ ಮಾತಾಡ್ಬೋದು ಹೇಳಿ ನೀವೇ, ಎಷ್ಟು ಮಟ್ಟಿಗೆ ಮಾತಾಡ್ಬೋದು? ಏನೋ ಒಂದು ಮ ಹೇಳಿ ಹಿಂಗಲ್ಲ ಹಂಗೆ ಅಂತ ಸ ಬಗೆಹರಿಸ್ಕೋಬೋದಿತ್ತು. ಬಟ್ ಅವರು ಸೆಲ್ಲರ್ ಅವ್ರು ಏನಿದ್ದಾರೆ ತುಂಬ ರ್ಯಾಶಾಗಿ ಮಾತಾಡಿದ್ದಾರೆ. ಆ್ಯಕ್ಚುಲಿ ನಾನು ವೀಡಿಯೋ ನೋಡಿದೆ, ನೋಡಿಬಿಟ್ಟೆ ಮಾತಾಡ್ತಾಯಿದ್ದೀನಿ ನಾನು ಕೂಡ. ಏನು ಮಕ್ಕಳ ಬಗ್ಗೆ, ಲ್ಯಾಂಗ್ವೇಜ್ ಬಗ್ಗೆ, ಅವ್ರು ಹಾಕೊಳ್ಳೋ ಬಟ್ಟೆ ಬಗ್ಗೆ, ಮತ್ತು ಫುಟ್ಪಾತ್ ಬಟ್ಟೆ, ಅವೆಲ್ಲ ವರ್ಡ್ ಯೂಸ್ ಮಾಡಬಾರ್ದಾಗಿತ್ತು ಅವರು. ಅಫ್ಕೋರ್ಸ್ ಯಾರಿಗಾದ್ರೂ ಬ ಏನದು ಸೆಲ್ಲರ್ಗೆ ಅವರ ಬಟ್ಟೆ ಬಗ್ಗೆ ಮಾ ಏನದು ಬ್ಯಾಡ್ ಒಪಿನಿಯನ್ನೇ ಕ್ರಿಯೇಟ್ ಮಾಡ್ತಾಯಿದ್ರೆ ಜನಗಳ ಕೋಪ ಬರುತ್ತೆ. ಎಷ್ಟು ಮಟ್ಟಿಗೆ ಇರಬೇಕಿತ್ತು ಅಷ್ಟು ಮಟ್ಟಿಗೆ ಇರಬೇಕಿತ್ತು. ಅದು ಅದು ಲೈನ್ ಕ್ರಾಸ್ ಆಗೋಗಿರೋದ್ರಿಂದ ಸ್ವಲ್ಪ ಅದು ಕಾನ್ಸ್ಟವೇಷನ್ ಏನು ಅಂತಾರೆ, ನನಗೆ ಅದು ವರ್ಡೇ ಬರ್ತಾಯಿಲ್ಲ, ಜಗಳಕ್ಕೆ ಕಾರಣ ಆಗ್ತಾಯಿದೆ ಅದು. ಸೊ ಎಲ್ಲ youtuber ಏನು ಮಾಡ್ತಿದ್ದಾರೆ, ಇಬ್ರದ್ದು ವೀಡಿಯೋ ನೋಡೋದು, ಇವ್ರ ಪರ ಇರೋರು ಇವ್ರ ಪರವಾಗಿ ಮಾತಾಡೋದು, ಸೆಲ್ಲರ್ ಇರ್ತಾರಲ್ಲ ಅವ್ರ ಪರವಾಗಿ ಮಾತಾಡೋದು, ಬೈಯರ್ ಇರೋರು ಬೈಯರ್ ಚಾನಲ್ ನೋಡ್ತಿರೋರು ಬೈಯರ್ ಪ ಪರ ಕಮೆಂಟ್ ಮಾಡ್ತಾಯಿರೋದು, ಇದೇ ಮಾಡ್ತಿದ್ದಾರೆ. ಬಟ್ ಫ್ಯಾಕ್ಟ್ ಏನಂತ ನೀವು ಅರ್ಥ ಮಾಡ್ಕೊಳ್ಳಿ ಅಂತ. ಡೈರೆಕ್ಟ್ ಅವರು ಮೇ ಬಿ ಟ್ರಿಗ ಇಷ್ಟು ಟ್ರಿಗರ್ ಆಗೋದಕ್ಕೆ ಅವರು ಯೂಟ್ಯೂಬಲ್ಲಿ ಹಾಕಿದ್ದೇ ಕಾರಣ ಅನಿಸುತ್ತೆ. ಅವ್ರು ಹಾಕ್ದೆ ಹಾಗೆ ಹೇಳಿದರೆ ಮೇ ಬಿ ಇಷ್ಟೊಂದು ಜಗಳ ಆಗ್ತಿರ್ಲಿಲ್ವೇನೋ ಅಂತ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ ಅಂಥೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಅವ್ರ ಮಕ್ಳ ಬಗ್ಗೆ, ಅವ್ರ ಮಕ್ಳಿಗೆ ಶಾಪ ಹಾಕೋದೆಲ್ಲ ನಿಜವಾಗ್ಲೂ ತಪ್ಪು. ಯಾವುದೋ ಒಂದು ಚಿಕ್ಕ ಸೀರೆಗೋಸ್ಕರ, ಒಂದು ಸಾವಿರ ರೂಪಾಯಿ ಸೀರೆಗೋಸ್ಕರ ಇಷ್ಟೊಂದು ದೊಡ್ಡ ಮ್ಯಾಟ್ರ್ ಮಾಡ್ಕೊಳ್ಳೋದಂತೂ ಸರಿಯೇ ಇಲ್ಲ ಅನಿಸುತ್ತೆ ನನ್ನ ಪ್ರಕಾರ.
ಆ್ಯಂಡ್ ಇಷ್ಟು ಹೇಳಬೇಕಿತ್ತು ಅವರು ಮೇ ನಾನು ಇಷ್ಟೇ ನಾನು ಹೇಳಕ್ಕೆ ಬಂದಿದ್ದು. ಅವರು ಯೂಟ್ಯೂಬಲ್ಲಿ ಹಾಕ್ತಾ ಇರಲಿಲ್ಲ, ಫಸ್ಟೇ ಯೂಟ್ಯೂಬಲ್ಲಿ ಹಾಕ್ತಾ ಇದ್ದಿದ್ರೆ ಇವರು ಇಷ್ಟು ಟ್ರಿಗರ್ ಆಗ್ತಾ ಇರಲಿಲ್ವೇನೋ. ಇವ್ರು ಟ್ರಿಗರ್ ಆದರು ಅಂತ ಇವರು ರಿಪ್ಲೈ ಕೊಟ್ಟರು, ಇವರು ರಿಪ್ಲೈ ಕೊಟ್ಟರು ಅಂತ ಇವರು ರಿಪ್ಲೈ ಕೊಟ್ಟರು. ಎರಡಿಗೂ ಜಗಮಕ್ಕಿಯಾಗಿ ಇಬ್ಬರು ಜಗಳ ಮೂರನೇವ್ರ ಲಾಭ ಅಂತ ಎಲ್ಲರೂ ವ್ಯೂಸ್ ತಗೋತಾ ಇದ್ದಾರೆ, ಅಷ್ಟೇ ಮ್ಯಾಟ್ರು. ಸೊ ನೀನು ವ್ಯೂಸ್ ತೊಗೊಳಕ್ಕೆ ಬಂದ್ಬಿಟ್ಟಿದ್ಯಾ ಅಂತ ಅಂದ್ಕೊಂಡ್ರೆ ಹಂಗಂತಲ್ಲ, ಒಂದು ಚಿಕ್ಕ ನಾನೇನು ಅದ್ರ ಬಗ್ಗೆನೇ ದೊಡ್ಡ ವೀಡಿಯೋ ಮಾಡ್ತಾಯಿಲ್ಲ ಇಲ್ಲಿ, ಜಸ್ಟ್ ನನ್ನ ಒಪಿನಿಯನ್ ಶೇರ್ ಮಾಡ್ತಾಯಿದ್ದೀನಿ. ಇವರು ಹಂಗೆ ಬೈದರು ಹಿಂಗೆ ಬೈದರು ಅಂತ ಎಲ್ಲರೂ ವೀಡಿಯೋ ಮಾಡ್ತಿದ್ದಾರಲ್ವ, ಬ ಮಾಡಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು ಅಫ್ಕೋರ್ಸ್ ಮಾಡಬ ಅಷ್ಟೊಂದು ಟ್ರಿಗರಾಗಿ ಇದು ಮಾಡಬಾರ್ದಾಗಿತ್ತು. ಯಾಕಂದರೆ ಅವ್ರನ್ನೂ ಸಂಭಾಳಿಸ್ಬೇಕಿತ್ತು ಬಯರ್ನೂ. ಯಾಕಂದರೆ ಇನ್ನೊಂದ್ಸಲಿ ಒಂದು ಕಸ್ಟಮರ್ನ ಉಳಿಸ್ಕೊಂಡ್ರೆ ಅವ್ರಿಗೆ ಲಾಭ ಆಯಿತಾ. ನಾವೆಷ್ಟು ಸಮಾಧಾನದಿಂದ ಆ ಒಂದು ಮ್ಯಾಟರ್ನ ಕ್ಲಿಯರ್ ಮಾಡ್ತೀವಿ, ಏನು ಬ ಏನದು ಸೆಲ್ಲರ್ ಇರ್ತಾರೆ ಅವ್ರಿಗೆ ಲಾಭ. ಬಟ್ ಅವರು ಆ ತಾಳ್ಮೆನ ಕಳ್ಕೊಂಬಿಟ್ರು, ಹಾಗಾಗಿ ಇಷ್ಟೆಲ್ಲ ಇದಕ್ಕೆ ಕಾರಣ ಆಗ್ತಾಯಿದ್ದಿದ್ದು. ಹಾಗಂತೇಳಿ ಇಬ್ರದ್ದು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಇಲ್ಲಿ ಏನಾಗಿದೆ ಆ ಮ್ಯಾಟ್ರ್ ಅಷ್ಟೇ ನಾನು ಹೇಳ್ತಾ ಇರೋದು. ಸೊ ಇಷ್ಟರ ಮಟ್ಟಿಗೆ ಮಾತಾಡೋ ಅವಶ್ಯಕತೆ ಇಲ್ಲಿಲ್ಲ. ಸೀರೆ ಒಂದೇ ಒಂದು ಸೀರೆಗೋಸ್ಕರ ಒಂದು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಕಷ್ಟಪಟ್ಟೆ ದುಡ್ದಿರ್ತಾರೆ ಎಲ್ಲರೂ. ಬಟ್ ಅವ್ರ ಮಕ್ಕಳಿಗೆಲ್ಲ ಬೈಯೋಷ್ಟು ರೈಟ್ಸು ಯಾರೂ ಕೊಟ್ಟಿಲ್ಲ, ಯಾರೂ ಕೊಡಲ್ಲ. ಅವ್ರ ಮಕ್ಕಳನ್ನ ಇನ್ನೊಬ್ಬರು ಬೈಯೋಷ್ಟು ಯಾರೂ ಕೊಡಲ್ಲ ಆಯಿತಾ ರೈಟ್ಸ್. ನೀನು ತೊಗೊಂಡಿದ್ಯಾ, ನಿನ್ನ ಬಗ್ಗೆ ಮಾತಾಡು, ನಿನ್ನ ಬಟ್ಟೆ ಬಗ್ಗೆ ಮಾತಾಡು, ಅದು what ever. ಮಕ್ಳ ಬಗ್ಗೆ, ಅವ್ರ ಲ್ಯಾಂಗ್ವೇಜ್ ಬಗ್ಗೆ, ಅವರ ಒಂದು ಆ್ಯಟಿಟ್ಯೂಡ್ ಬಗ್ಗೆ, ಅವರ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಮಾತಾಡೋ ಅಧಿಕಾರ ಯಾರಿಗೂ ಯಾರೂ ಕೊಡೋದಿಲ್ಲ. ಸೊ ಅದನ್ನು ಮಾತಾಡಬಾರ್ದಾಗಿತ್ತು, ಉಳಿಸ್ಕೋಬೇಕಿತ್ತು, ಕಸ್ಟಮರ್ನ ಉಳಿಸ್ಕೋಬೇಕಿತ್ತು. ಹೌದಾ, ಇದನ್ನು ಏನದು ಏನದು ವೀಡಿಯೋ ಡಿಲೀಟ್ ಮಾಡಿಕೊಟ್ಬಿಡಿ, ನಾನು ಬೇರೆದೇ ಎಕ್ಸ್ಚೇಂಜ್ ಮಾಡಿಕೊಟ್ಬಿಡ್ತೀನಿ ಅಂತಿದ್ರೆ ಮುಗ್ದೇ ಹೋಗ್ತಾಯಿತ್ತು. ಇಲ್ಲ ಇವರೇ ಡೈರೆಕ್ಟಾಗಿ ವೀಡಿಯೋ ಹಾಕೋದು ಬೇಡ, ಏನೋ ಅವರು ಒಂದು ಇದು ಮಾಡ್ತಾಯಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ, ಅವ್ರಿಗೂ ಯಾಕೆ, ಅವ್ರು ಎಷ್ಟೊಂದು ಜನ ಡಿಸ್ಪ್ಯಾಚ್ ಮಾಡೋದು ನಾನು ನೋಡಿದ್ದೀನಿ ಅವ್ರ ವೀಡಿಯೋದಲ್ಲಿ, ಎಷ್ಟೊಂದು ಸೀರೆ ಡಿಸ್ಪ್ಯಾಚ್ ಅಷ್ಟೊಂದು ಜನಕ್ಕೂ ಚೆನ್ನಾಗಿ ಕೊಡ್ತಾಯಿದ್ದಾರೆ ಅಂದರೆ ಎಲ್ಲೋ ಇವ್ರಿಗೆ ಮಿಸ್ಟೇಕ್ ಆಗಿದೆ ಅಂಥೇಳಿ, ನಮಗೆಲ್ಲೋ ಮಿಸ್ಟೇಕ್ ಆಗಿದೆ ಅಂತ ಇವರು ಅರ್ಥ ಮಾಡ್ಕೊಬೋದಿತ್ತು, ಇವ್ರೂ ಚಿಕ್ಕದಾಗಿ ಸಾಲ್ವ್ ಮಾಡ್ಕೊಬೋದಿತ್ತು. ಬಟ್ ಇದನ್ನು ಇಷ್ಟು ದೊಡ್ಡದಾಗಿ ಎಳ್ದಿದ್ದಾರೆ ಅಷ್ಟೇ, ಅಷ್ಟೇ ಮ್ಯಾಟ್ರು. ಸೊ ಇಷ್ಟು ಹೇಳ್ಬೇಕಿತ್ತು, ಹಾಗಾಗಿ ಹೇಳ್ತಿದ್ದೀನಿ. ಇದರಲ್ಲಿ ಏನಾದರೂ ನಂದು ತಪ್ಪಿದರೆ ಸಾರಿ ಆಯಿತಾ. ನಾನು ಒಬ್ಬಳು ಚಿಕ್ಕ ಯೂಟ್ಯೂಬರಾಗಿ ಚಿಕ್ಕದ್ರಿಂದನೇ ದೊಡ್ಡದಾಗೋದು ಆಯಿತಾ. ನನ್ನ ನನ್ನ ಒಪಿನಿಯನ್ ಚಿಕ್ಕದ್ರಿಂದನೇ, ಯಾರೂ ಹುಡ್ತಾನೆ ಚ ಒಂದು ತಿಂಗಳು ಎರಡು ತಿಂಗಳು ದಾಟ್ಕೊಳ್ದೆ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬಂದ್ಬಿಡಲ್ಲ ಆಯಿತಾ. ಚಿಕ್ಕದ್ರಿಂದನೇ ದೊಡ್ಡದಾಗೋದು, ವೆಯ್ಟ್ ಮಾಡಬೇಕು, ಕಾಲ ಕೊಂಡು ಬರಬೇಕು. ಆ್ಯಂಡ್ ಆಲ್ಸೋ ಲಕ್ ಇರಬೇಕು ಯೂಟ್ಯೂಬಲ್ಲಿ, ವ್ಯೂಸ್ ಆಗಬೇಕು ಚೆನ್ನಾಗಿ ಅಂತಂದರೆ. ಸೊ ಚಿಕ್ಕ ಯೂಟ್ಯೂಬರ್ ಅಂತ ಮೆನ್ಷ ಅವ್ರದ್ದು ಲ್ಯಾಂಗ್ವೇಜು ಅಥವಾ ಅವ್ರು ಮಾತಾಡಿರೋ ರೀತಿ ತಪ್ಪಿದೆ.
ಆಯಿತಾ? ಕೋಪ ಅಬಿಲ್ ಆಬ್ವಿಯಸ್ಲಿ ಬರುತ್ತೆ, ಕಂಟ್ರೋಲ್ ಮಾಡ್ಕೋಬೇಕಿತ್ತು ಅಷ್ಟೇ ಅವರು. ಗೈಸ್, ಇವತ್ತು ಆ ಟೆನ್ನನ್ನು ಯಾವ ಥರ ಮಾಡೋದು ಅಂತ ಇನ್ನೂ ಯೋಚನೆಯಲ್ಲೇ ಮಾಡ್ತಾಯಿದ್ದೀನಿ, ಏನದ್ರಲ್ಲಿ ಬರೆಯೋದು ಅಂತ. ಐಶಾ ಇವತ್ತು ವೀಕ್ ಆಫ್ ಅವರಿಗೆ. ಸೊ ಸ್ವಲ್ಪ ತಾಲೂಕು ಆಫೀಸಲ್ಲಿ ಕೆಲಸ ಇದೆ, ನಮ್ಮದೇನೋ ಸ್ವಲ್ಪ ಸ್ವಲ್ಪ ನಡೀತಾ ಇದೆ ಜಮೀನು ವಿಷಯಕ್ಕೆ. ಸೊ ಹಾಗಾಗಿ ಸ್ವಲ್ಪ ಓಡಾಡ್ತಾ ಇದ್ದಾರೆ ತಾಲೂಕು ಆಫೀಸ್ಗೂ ಮನೆಗೂ, ತಾಲೂಕು ಆಫೀಸ್ಗೂ ಮನೆಗೂ. ಇದೇ ಆಗಿಬಿಟ್ಟಿದೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಟೂ ಒಂದು ತಿಂಗಳಿಂದ ಇದೇ ಆಗಿಬಿಟ್ಟಿದೆ. ತಾಲೂಕು ಆಫೀಸ್ಗೆ ಹೋಗೋದು ಬರೋದು, ತಾಲೂಕು ಆಫೀಸ್ಗೆ ಹೋಗೋದು ಬರೋದು, ಇದೇ ಆಗಿದೆ. ಯಾವಾಗ ಇದನ್ನೆಲ್ಲ ಮುಗೀತದೆ ಅನ್ನೋದು ಗೊತ್ತಿಲ್ಲ. ಸೊ ಯೋಚನೆ ಮಾಡ್ತಾಯಿದ್ದೀನಿ ನಾನು. ಟಿಫನಿಗೆ ನಾನು ಇವತ್ತು ಪಲಾವ್ ಮಾಡ್ಕೊಂಡಿದ್ದೆ. ಪಲಾವ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿಲ್ಲ ಇವತ್ತು, ಹೂವು ಇಲ್ಲ ಅಂಥೇಳಿ ಹೂವು ತಗೊಂಡು ಬಾ ಬರಬೇಕಾದ್ರೆ ಅಂಥೇಳಿ ನಾನು ಮತ್ತು ಪಾಪ ಇಬ್ಬರು ಸ್ನಾನ ಮಾಡ್ಕೊಂಡಿದ್ದೀವಿ. ಐಶಾ ಇನ್ನೂ ಸ್ನಾನ ಮಾಡ್ಕೊಂಡಿಲ್ಲ, ಬಂದಾದ್ಮೇಲೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಹೂವು ತೊಗೊಂಡು ಬಾ ಅಂತ ಹೇಳಿದ್ದೀನಿ. ಬಂದು ಹೂವು ತಂದಾದ್ಮೇಲೆ ಪೂಜೆ ಮಾಡ್ತೀನಿ. ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ದಿನ ಅದೇ ಏನು ಸಾಂಬಾರು ಮಾಡೋದು, ಹುಡುಗಿರ್ದು ಮನೇಲಿ ಹೌಸ್ ವೈಫ್ದು ಅದೇ ಯೋಚನೆ ಅನಿಸುತ್ತೆ ಮೇ ಬಿ. ಏನು ಅಡುಗೆ ಮಾಡೋದು, ಏನು ಊಟ ಮಾಡೋದು, ಏನು ನಿನ್ನೆ ಟೊಮೊಟೊ ಸಾರು ಮಾಡಿದ್ವಿ, ಇವತ್ತು ಬೇಳೆ ಸಾರು ಮಾಡಿದ್ವಿ, ನಾಳೆ ಇನ್ನೇನು ಮಾಡೋದು, ಇದೇ ಯೋಚನೆ ಅನಿಸುತ್ತೆ ಮೇ ಬಿ. ನನಗೂ ಯೋಚನೆ ಮಾಡ್ತಾಯಿದ್ದೀನಿ, ಮೊನ್ನೆ ಎಲ್ಲ ಟೊಮೊಟೊ ಸಾರು, ಅವರೆಕಾಳು ಸಾರು, ಚಿಕನ್ ಸಾಂಬಾರು, ಮೊಸಪ್ಪು ಎಲ್ಲ ಮಾಡಾಯಿತು, ಇವತ್ತು ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಕೈಲಿ ಆಗಲ್ಲ, ನೀನೇ ಮಾಡು ಅಂತ ಹೇಳ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ, ಏನಾದರೂ ಮಾಡಿಕೊಡು ಅಂತ. ಅಲ್ಲ ಗೈಸ್, ಒಂದು ವಾರ ಎಲ್ಲ ನಾವೇ ಮಾಡಿರ್ತೀವಿ, ಒಂದೇ ನಾವು ಮಾಡ್ಕೊಡೋಕ್ಕಾಗಲ್ವ ಅವರು? ಅದಕ್ಕೆ ಮಾಡಿಕೊಡು ಅಂತ ಕೇಳ್ತಾ ಇದ್ದೀನಿ. ಬಟ್ ಅವರು ಇನ್ನು ಆ ಹ್ಞೂ ಅಂತ ಇದ್ದಾರೆ. ನಮ್ಮ ಅಮ್ಮನ ಮನೇಲಿ ಏನೋ ಮಾಡಿದೆ, ನಮ್ಮಮ್ಮ ಸಾಂಬಾರು ಮಾಡಿದರೆ ಎತ್ತಾಕೊಂಬತ್ತೀನಿ ಅಂತ ಹೋಗೋರೆ. ನೋಡೋಣ, ಏನಾದರೂ ತಂದರೆ ತಿನ್ನೋಣ. ಬೆಳಗ್ಗೆ ಪಲಾವ್ ತಿಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ, ಪಾಪ ಮಲ್ಕೊಂಡಿದ್ದಾನೆ. ಹಾಗಾಗಿ ಅದಕ್ಕೆ ಅಡುಗೆ ಮನೆಗೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಏನದ್ರಲ್ಲಿ ಬರೆಯೋದು ಅನ್ನೋದು ಗೊತ್ತಿಲ್ಲ, ಯೋಚನೆ ಮಾಡ್ತಾಯಿದ್ದೀನಿ. ಹೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಏನು ಇಷ್ಟೊಂದು ಸಿಲ್ಸಿಲಿಯಾಗಿ ಮಾತಾಡ್ತಿದ್ದಾನೆ ಅಂತ ಅನ್ಕೋಬಿಡಿ ಆಯಿತಾ. ಸೊ ಯಾವಾಗಲೂ ಸೀರಿಯಸ್ಸಾಗಿ ಮಾತಾಡೋಕ್ಕಾಗಲ್ಲ ನನಗೆ. ನನಗೆ ಒಂದು ಸ್ವಲ್ಪ ಹಾಗೆ ಚೈಲ್ಡ್ ಚೈಲ್ಡ್ ಥರ ಆಡ್ತೀನಿ, ಬಟ್ ಸ್ಟಿಲ್ ಅಷ್ಟೇ ಏನು ಹೇಳ್ತಾರೆ ಸೀರಿಯಸ್ ಆಗು ಇರ್ತೀನಿ ಕೆಲವೊಂದು ಸಲ ಮಾತ್ರ ಅಷ್ಟೇ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಮತ್ತೆ ಸಿಗ್ತೀನಿ, ಬನ್ನಿ. ನನ್ನ ಮಗ ಇವಾಗ ಎದ್ದಿದ್ದಾನೆ, ಬಾಸ್ಗಳು ಇವಾಗ ಎದ್ದಿದ್ದಾರೆ. ಯಾಕೋ ಇವತ್ತು ಒನ್ ಅವರ್ ನಿದ್ದೆ ಮಾಡಿದ್ದಾರೆ ಬಾಸ್ಗಳು ಇವತ್ತು. ಬೆಳಕು ಕಾಣಿಸ್ತಾ ಇದೆಯಾ? ಅವನ ಅವನು ಮಗ್ನ ಅವನು ಮಗ್ನ ಅವನು ಮಗ್ನ ಬಾಸ್ ಚಡ್ಡಿ ಹಾಕಿಲ್ಲ, ಬಾಸ್ ಚಡ್ಡಿ ಹಾಕಿಲ್ಲ, ಬಾಸ್ ಚಡ್ಡಿ ಹಾಕಿಲ್ಲ. ಶೇಮ್ ಶೇಮ್ ಮಾಡಿ ಬಾಸು. ನಮ್ಮ ಬಾಸ್ ಚಡ್ಡಿ ಹಾಕಿಲ್ಲ ಇವತ್ತು. ಶುಶು ಮಾಡ್ತಾ ಇದ್ದಾರೆ ಇವಾಗ, ಎದ್ರಲ್ಲ ಇವಾಗ ಶುಶು ಕರ್ಕೊ ಬಂದಿದ್ದೀವಿ ಈಚೆಗೆ. ನನ್ನ ಮಗನ ಈಚೆಗೆ ಇವಾಗ ಶೂನ ಹಾಕಿ ವಿಶಾಲ್ ಮಾರ್ಟಲ್ಲಿ ಇನ್ನೊಂದು ಜೊತೆ ಬಟ್ಟೆ ತಂದಿದ್ದಾನೆ ಹರೀಶ ಅಂತ ಹೇಳಿದ್ನಲ್ಲ, ಹುಡ್ಡಿ ತಂದಿದ್ದಾನೆ ಒಂದು. ಸೊ ಅದನ್ನು ಹಾಕಿ ಇವಾಗ ಫೋಟೋಶೂಟ್ ಮಾಡೋಣ ಬನ್ನಿ. ಹರೀಶಂಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಬಂದಿಲ್ಲ. ರಾಮನಗರಕ್ಕೆ ಹೋದವರು ಆವಾಗಲೇ ಹೇಳಿದ್ನಲ್ಲ, ತಾಲೂಕು ಆಫೀಸ್ ಹೋದವರು ಇನ್ನೂ ಬಂದಿಲ್ಲ. ವೆಯ್ಟ್ ಮಾಡ್ತಾನೆ, ಟೂ ತ್ರೀ ಅವರ್ಸ್ ಆಯಿತು, ಇನ್ನೂ ಬಂದಿಲ್ಲ. Waiting for yours papa's Dikshit. ಪಾಪ ನೀನೇನಪ್ಪ ಪಾಪ ಪಾಪ. Hi hi guys, welcome back to my mummy channel. Mummy channel guys, ಬೆಳಕು ಅನ್ನಿಸ್ತಿದೆಯಾ? Welcome back to my mummy channel. ಬಲ್ಲ, welcome back to my mummy channel. Mummy channel, mummy channel, mummy channel. Guys, ಅವನು ಅಲ್ಲಿ ಕೈ ಹಾಕೋದು, ತೂ ಅಲ್ಲಿ ಹೋಲೆ ಇದೆಯಲ್ಲ, ಅಲ್ಲಿ ಕೈ ಹಾಕೋದು, ಆ ಕೈಯಲ್ಲಿ ತಿನ್ನೋದು, ಅದು ತಿನ್ನೋದು ಅಂತ ನೋಡಿ. ಹಂಗೆ ಕೈ ಹಾಕ ಆಯಿತಾ, ಹಂಗೆ ಹಾಕೋದು, ಹಂಗೆ ಬಾಯಿಗೆ ಉಟ್ಕೊಳ್ಳೋದು. ಈ ಕೈಯಲ್ಲಿ ಹಾಕ್ ಈ ಕೈಯಲ್ಲಿ ಹಾಕಿದ್ರೆ ಆ ಕೈಯಲ್ಲಿ ಬಾಯಿಗೆ ಹಾಕ್ಕೊಳ್ಳೋದು. ಚಾಮಿ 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 ಹಾಡು ರಜಾ. ಹ್ಞೂ ಮಾಡ್ಕೊಳಪ್ಪ, ಆಯಿತು. ಚಾಮಿ ಮಾಡ್ಕೊಳಪ್ಪ. ಹಾಂ ಚಾಮಿ ಚಾಮಿ ಮಾಡ್ಕೊ. ಹ್ಞೂ ಚಾಮಿ ಒಳ್ಳೇದು ಮಾಡಪ್ಪ ಚಾಮಿ. ಇನ್ನೊಂದ್ಸಲ ಶಾಮಿ ಮಾಡ್ಕೊ, ಇನ್ನೊಂದ್ಸಲ ಶಾಮಿ ಮಾಡ್ಕೊ. ಹ್ಞೂ ಶಾಮಿ ಶಾಮಿ ಮಾಡ್ಕೊ. ಶಾಮಿ ಶಾಮಿ, ಓ ಶಾಮಿ ಮಾಡ್ಕೊಬಿಟ್ಟ ಕಣಪ್ಪ, ಶಾಮಿ ಮಾಡ್ಕೊಬಿಟ್ಟ. ದೀಕ್ಷಾ ಶೇಕನ್ ಕೊಡಪ್ಪ, ಶೇಕನ್ ಕೊಡಪ್ಪ. Thank you. Smile ಕಿಶೆ ಕಿಶೆ ಕಿಶೆ. ಆ ಆ ನೀನು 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 ಕಿಶಿ ಕೊಡಪ್ಪ. ಆ ಹಂಗೆ ಕಿಶಿ ಕೊಡಪ್ಪ. ಆ ಸ್ಮೈಲ್ ಕಿಶಿ ಕಿಶಿ. ಆ ನೀನು ಆ ಹೋಗು ನೀನು ಬ್ಯಾಡ್ ಬಾಯ್ ಹೋಗು. High five high five high five high five ಕೊಡು. ಹೈ ಫೈ ಯೇ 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 ಯೇ. ಕಿಶಿ ಕೊಡಲ್ವಾ? ಕಿಶಿ ಕೊಡಲ್ವೇನೆ ಚಿಂಚು? ಕಿಶಿ ಕೊಡಲ್ವಾ? ಕಿಶಿ ಕೊಡಲ್ಲ ನೀನು? ಹೋಗಪ್ಪ ನೀನು, ಬ್ಯಾಡ್ ಬಾಯ್ ನೀನು. This is is a bad boy ಅಪ್ಪ. ಸರಿ, ತಲೆ ಬಾಚಿ ಕೊಡು, ತಲೆ ಬಚ್ಕೊಳ್ಳು, ಪೌಡ್ರ್ ಹಾಕೊಳ್ಳು, ಬರ್ದಿದ್ರೂ ಡುವೆಟ್ ಆಡ್ಕೊಳ್ಳು.
ಚಾಮಿ ಮಂಗಳಾರತಿ ತಗೊಳ್ಳೋದು ಗೈಸ್ ಅದು. ಚಾಮಿ ಇನ್ನೊಂದು ಸರಿ ತಗೊಳಪ್ಪ. ಚಾಮಿ, ಹಾಂ ಚಾಮಿ ಚಾಮಿ, ಹ್ಞೂ ಚಾಮಿ ಗುಡ್ ಬೈ. ನನ್ನ ಮಗ ಎಷ್ಟು ಚೆನ್ನಾಗಿ ಜೋಜಿ ಮಾಡ್ತಾನೆ. ಇವಾಗ ಹರೀಶ ಬಂದರು ಆಯಿತಾ. ಅವ್ನು ಹರೀಶ ಅಂದಿದ ತಕ್ಷಣ ಹೆಂಗೆ ತಿರುಗ್ತಾನೆ ಗೊತ್ತಾ? ತೋರಿಸ್ತೀನಿ ಇವಾಗ, ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಅವ್ನು ಹೆಂಗೆ ಗೊತ್ತಾ, ಮೊಬೈಲ್ ನನ್ನ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಏನೋ ಮಾಡ್ತಿದ್ದಾಳೆ ಅಂತ ಕ್ಯಾಮ್ ಫೋನೇ ನೋಡ್ಬಿಡ್ತಾನೆ. ಅದಕ್ಕೆ ನಾನು ಎಷ್ಟೊಂದು ವೀಡಿಯೋ ನಾನು ಮಾಡೋದೇ ಇಲ್ಲ. ಸೊ ಇವಾಗ ಹರೀಶ ಕೆಳಗಡೆ ಬಂದ, ಯಾಕಂದ್ರೆ ಗಾಡಿ ಸೌಂಡ್ ಆಯಿತು. ಸೊ ಇವಾಗ ಅಲ್ಲಿ ಬಾಗಿಲು ಬಂದಿದ ತಕ್ಷಣ ನೋಡಿ ಅಣ್ಣನ ರಿಯಾಕ್ಷನ್ ತೋರಿಸ್ತೀನಿ ಹೆಂಗೆ. ಮಮ್ಮಿ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ನೋಡ್ಕೊಂಡಿರ್ತಾಳೆ, ಬಟ್ ಮಮ್ಮಿನ ಲವ್ ಮಾಡಲ್ಲ. ಏನಿದ್ರು ಡ್ಯಾಡಿ ಸನ್ ಆಗ್ತಾನೆ ಅವನು. ನಾನು ಅಂದ್ಕೊಂಡಿದ್ದೆ ಮಮ್ಮಿ ಸನ್ ಆಗ್ತಾನೆ ಅಂತ, ಬಟ್ ನೋ, ಡ್ಯಾಡಿ ಸನ್ ಆಗ್ತಾನಂತೆ ಅವನು. ನೋಡಿ ಬೇಕಂದರೆ ನಾನು ಸುಮ್ಮನೆ ವೆಯ್ಟ್ ಮಾಡ್ತಾಯಿದ್ದೀನಿ. ಕೆ ಒಂದು ನಿಮಿಷ ಬರ್ತಾನೆ. ಆಟ ಆಡ್ತಿದ್ದಾನೆ ಆಯಿತಾ, ಸುಮ್ಮನೆ ಏನೋ ಆಟ ಆಡ್ತಿದ್ದಾನೆ. ಈಗ ಅಲ್ಲಿ ಚಪ್ಪಲಿ ಸೌಂಡ್ ಆಗಿದ ತಕ್ಷಣ ಹೆಂಗೆ ಮುಂದಕ್ಕೆ ಹೋಗ್ತಾನೆ ನೋಡ್ತಾ ಇರಿ. ಹರೀಶಾ, ಹರೀಶಾ ಎಲ್ಲಿದ್ದಾರೆ? ಹರೀಶಾ, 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 ನೀನು ಹರೀಶ ಅಲ್ಲಿ ಬಂದ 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 ಹರೀಶ ಬಂದ. ಏನೋ ರಿಯಾಕ್ಟ್ ಮಾಡ್ತಾನೆ ಅಂತ ಫೋನ್ ಹಿಡ್ಕೊಂಡಿದ್ದೆ, ಇವತ್ತು ಏನೋ ರಿಯಾಕ್ಟ್ ಮಾಡಲಿಲ್ಲ ಕಣೋ. ಒಬ್ಬ ಪಾಪ ಗಾನ್ ಆಗೋಯ್ತು ಎಲ್ಲ. ಹ್ಞೂ ನಾನು ಬಿಲ್ಡಪ್ ಎಲ್ಲ ಕೊಟ್ಟಿದ್ದೆ, ಇವತ್ತು ಓಡೋಗ್ಲೇ ಬರಲೇ ಇಲ್ಲ, ಇವತ್ತು ಸುಮ್ಮನೆ ಕುತ್ಕೊಬಿಟ್ಟ. ಊ
ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದರೆ ಕೊಡ್ತಾನೆ ಬಿಲ್ಡಪ್ಪ.
ಓ ಈಗ ಹೋಗಿದ್ದೆಲ್ಲ ನೋಡ್ಕೊಬಿಟ್ಟಿದ್ದ ಅನ್ಸ್ತದೆ ಬಿಡು. ತಂದಿದ್ದಾರೆ ನಿಮ್ಮ ಪಪ್ಪವರು. ಈರುಳ್ಳಿ, ತರಕಾರಿ, ಏನದು ಹೂವು, ಅದು ಕಾಫಿ ಪುಡಿ, ಹೀರೆಕಾಯಿ. ಹೀರೆಕಾಯಿ ಅಷ್ಟೊಂದಾ?
ಬೀನ್ಸು, ಮೆಣಸಿನ್ಕಾಯಿ.
ಹಾಂ ಹಾಂ ಎಷ್ಟು ನೂರು ರೂಪಾಯಿಗೆ ಇವಾಗ?
ನಾಲ್ಕೂವರೆ.
ನಾಲ್ಕೂವರೆ ಕೆ ಜಿ ಆಗೋಗಿರುತ್ತೆ. ಐವತ್ತು ರೂಪಾಯಿಗೆ ತರಬೇಕಿತ್ತು, ಸಾಕಿತ್ತು, ಕೊಳ್ದೋಗ್ಬಿಡ್ತದೆ.
ಒಣಗಾಕಲ್ಲಿ.
ಮೂಲಂಗಿ ಬೇಡ ನನಗೆ, ಹಾಕಲ್ಲ ಸಾಂಬಾರು.
ತಂದಿರೋದೇ ಮೂರು, ಅರ್ಧ ಕೆ ಜಿ ಅಷ್ಟೇ, ಇಪ್ಪತ್ತು ರೂಪಾಯಿ ಕೆ ಜಿ.
ನಾಲ್ಕವೆ, ನಾಲ್ಕು ಐದೈತೆ.
ಮೂವತ್ತು ರೂಪಾಯಿ ಅರ್ಧ ಕೆ ಜಿ ತಂದೆ.
ಹೂವು ಎಷ್ಟು?
ಹೂವು ಕಾಲು ಕೆ ಜಿ ಎಪ್ಪತ್ತು ರೂಪಾಯಿ.
ಬಿಡಿ ಹೂವು ಸಿಗ್ಲಿಲ್ವಾ?
ಬಿಡಿ ಹೂವು ಇರಲಿಲ್ಲ, ಬೆಳಿಗ್ಗೆ ಬರ್ತದಂತ. ಯಾವಾಗಿದ್ದೆಲ್ಲ ಅಳ್ಳಬಿಟ್ಟವೆ ಒಂದು ದಿವಸ ಇರೋದು.
ನಾವು ಇವಾಗ ಸಡನ್ ಪ್ಲ್ಯಾನ್ ಮಾಡಿದ್ದೀವಿ, ತರಕಾರಿ ಮಾರೋನ್ನಾಗಿ ತಯಾರಿಸ್ತಿರ್ತೀವಿ.
ಸಿಡ್ಕಮ್ಮನ.
ಏ ದೀಕ್ಷು, ನೋ. ಅವಾಗ ಒಂದು ಕಡೆ ಕೂತ್ಕೋತಿದ್ದೆ, ಏನಾರ ಮಾಡ್ಬೋದಿತ್ತು. ಇವಾಗ ಒಂದೇ ಸಾಕರಿ ಶಾಸು. ಇವಾಗ ಅವ್ನು ಹಿಡಿಯೋದೇ ಕಷ್ಟ.
ಇಕ್ಕೋದ ಸರ್ ಸರ್ ಅಂತ ಎತ್ತಾಕ್ತಾನೆ.
ಇವಾಗ ಇವನಿಗೆ ಮೀಸೆ ಎಲ್ಲ ಬರೆಯೋಣ ಗೈಸ್. ಇವಾಗ ಇವನಿಗೆ ಅಯ್ಯೋ ರೆಡಿ ದೀಕ್ಷಾ.
ಸುಮ್ಮನೆ ಇರ್ಬೇಕು ದಿವ್ಸ, ನಿಂಗೆ ಮಾಡ್ತಾರದು.
ಸೊ ಇದನ್ನ ಹಾಕೋಣ ಅಂತ ಅಂದ್ಕೊಂಡ್ವಿ, ಲಾಸ್ಟ್ ಟೈಮು ತಂದಿದ್ದು ಇದು. ಬಟ್ ಇವಾಗ ಪಂಚೆಗೆ ಶಿಫ್ಟ್ ಆಗಿದ್ದೀವಿ. ಶಿಕ್ ಸೊಪ್ಪು ಸೊಪ್ಪು ತರಕಾರಿ ತರಕಾರಿ ಏನೋ ತಿಂತಾನ್ ಕಣ ಅವನು.
ಅದು ಎಲೆಕೋಸು ತುಂಡು.
ಸೊ ಇಲ್ಲಿ ಬಿಟ್ಟರೆ ಎಲ್ಲ ಎಳಿತಾನೆ ಅಂತ ಇಲ್ಲಿ ಎತ್ಕೊಂಡಿದ್ದೀನಿ. ಏನೋ ಒತ್ತರಿಸ್ಕೊಂಡು ಒಂದು ಬಾಯಿಗೆ.
ಬಾಹುಬಲಿ ಗೊತ್ತಾಯ್ತಲ್ಲಿ, ಬಾಹುಬಲಿ.
ಏ ಕಳ್ರ, ನೀವೇನೋ ಮಾಡ್ತಾ ಇದ್ದೀರ ಕಳ್ರ?
ಎತ್ಕೋ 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 ಬಂದ್ರೆ ಒಂದೇ ಕೈ.
ದೀಕ್ಷಾ ಬಾಯ್ಲಿ, ನೀನು ಪಂಚ ಹೊಡ್ಕೊ ಬಾಯ್ಲಿ, ಸ್ಟೂಪಿಡ್ ಪೆಲೋ.
ಸರಿ.
ಇರೋ ಬಿಡ, ಮುಟ್ಟಲ್ಲ ಕಣ ಅವನು.
ಓ, ನೀನು ಅದ ಆವಾಗ ಹೋಯ್ತದು ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಅಲ್ಲಿ
ಬಾಳಕ್ ಬರ್ತಾ ಇಲ್ಲ ಹರೀಶ ಇಲ್ಲಿ ಕುಣ್ಸು, ಇಲ್ಲಿ ನೋಡ್ತೀನಿ ಚೆನ್ನಾಗಿ ಬತ್ತೈತಾ. ಇನ್ನೊಂದು ಲೈಟ್ ಹಾಕು. ಹ್ಞೂ ಓಕೆ ಫೈನ್.
ಹಿಡ್ಕಪ್ಪ ಫಸ್ಟ್.
ಮೀಸೆ ಬರೀ ಅವನಿಗೆ.
ಬರೀ ಇರೋ, ಅದು ರೆಡಿ ಮಾಡ್ಬಿಡ್ತೀನಿ ಫಸ್ಟ್.
ಆ ಪೀಪಿದ್ದು ಇದು ಆಯ್ತಾಯ್ತು, ಉಸಿರು ಆಯ್ತಾಯ್ತು, ಎಲ್ಲ ಉದ್ರಾಯ್ತು ಕಣೋ ಹರೀಶ್.
ಬೇಡ ಬಿಡಿ, ಇರ್ಲಿ.
ಏ ಚೆನ್ನಾಗಿ ಬರಲ್ಲ ಹರೀಶ ಕಾಲು. ಅವನೇನೋ ಮುಗ್ರಿಸಿದ್ರೆ ಏನು ಮಾಡ್ತೀಯಾ? ನಿನ್ಗಲ್ಲಿ ಉಡ್ಸೋಕೆ ಬಂದಿಲ್ಲ ಅಲ್ಲಿ.
ನಾನು ಅದು ಕಟ್ಟಕ್ಕೆ ಅವನು ಬಿಡಲ್ಲ.
ಏ ಕಟ್ಬೋದಿತ್ತು. ನನ್ನ ಫೋನಲ್ಲಿ ಕ್ಲಾರಿಟಿನೇ ಬರಲ್ಲ, ಅದು ಯಾಕೆ ನಡುವೆ ಹಿಂಗೆ ಆಗ್ಬಿಟ್ಟೈತೆ? ದೀಕ್ಷ ಎಷ್ಟು ಹೊಡ್ದಾಕ್ತಾನೆ ಇವತ್ತು, ಇವತ್ತು ಹೊಡ್ದಾಕ್ತಾನೆ ನೋಡುವೆ ಸುಮ್ಮನೆರು. ಏನು ಬಿಟ್ಬಿಡ್ತಾನ? ಅವನಿಗೇನು ಗೊತ್ತಿಲ್ವಾ ಎತ್ಕೊಳ್ಳೋದು? See look at your son the Harish.
ಎತ್ಕೊಳ್ಳಿ ಬಿಡು, ಅವನು ಎಲ್ಲಿ ಬಿಸಾಕ್ಬಿಟ್ಟು.
ಹಾಂ ನೋಡುವೆ, ತಾಡಿ ತಾಡಿ.
ಅವತ್ತು ನಿಂಗೆ ಏ ಎತ್ಕೊಳ್ಳಿ ಬಿಡು.
ಸೊ ಈ ರೀತಿ ರೆಡಿ ಮಾಡಿದ್ವಿ ನಾವು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಲಾಸ್ಟಲ್ಲಿ ಫೋಟೋಸ್ನ ಅಟ್ಯಾಚ್ ಮಾಡ್ತೀನಿ. ಈ ನಡುವೆ ಹಿಡ್ಕೊಳ್ಳೋದೇ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ ಅವನ್ನ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲ ಎಳ್ದೆಳ್ದು ಬಾಯಿಗೆ ಹಾಕ್ಕೊತಿದ್ದಾನೆ. ಫೋಟೋಸ್ ಅಟ್ಯಾಚ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ.